BJPಯ ಪ್ರತಿ ಸುಳ್ಳಿಗೂ ಸಿಎಂ ಸಿದ್ದು ತಿರುಗೇಟು. 2023ರಲ್ಲಿ ಜನರೇ ಕೊಟ್ಟರು ಗ್ಯಾರಂಟಿ ಗುದ್ದು. 2028ರಲ್ಲೂ ಕೈಗೆ ಭರ್ಜರಿ ವಿಕ್ಟರಿ ಫಿಕ್ಸಾ? ರಾಜ್ಯದಲ್ಲಿ ಸಿದ್ದು ಸರ್ಕಾರ ಅಸ್ತಿತ್ವಕ್ಕೆ ಬಂದು ಹತ್ರತ್ರ 2 ವರ್ಷವಾಗಿದೆ. ಈ 2 ವರ್ಷದಲ್ಲಿ BJP ನಾಯಕರು ಸರ್ಕಾರವನ್ನ ಕಟ್ಟಿಹಾಕೋಕೆ ಮಾಡಿದ್ದು ಬರೀ ಸುಳ್ಳು ಪೊಳ್ಳು ಆರೋಪಗಳನ್ನ. ಆದ್ರೆ ಆ ಯಾವ ಆರೋಪವೂ ಸ್ಟ್ಯಾಂಡ್ ಆಗಿಲ್ಲ. ಗ್ಯಾರಂಟಿಗಳನ್ನ ಟೀಕಿಸಿರೋ BJP ನಾಯಕರೇ ಜನರ ಮನಸ್ಸಲ್ಲಿ ಗೋತಾ ಹೊಡೆದಿದ್ದಾರೆ. ಈ ಬಗ್ಗೆ cm siddaramaiah BJP ನಾಯಕರಿಗೆ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಟ್ಟಿದ್ದಾರೆ. BJPಗರ ಪ್ರತಿ ಸುಳ್ಳಿಗೂ ಸಿಎಂ ಸಿದ್ದು ತಮ್ಮದೇ ದಾಟಿಯಲ್ಲಿ ಲೆಕ್ಕ ಚುಕ್ತಾ ಮಾಡಿದ್ದಾರೆ. ಸಿದ್ದು ಕೊಟ್ಟ ಒಂದೊಂದು ಪಾಯಿಂಟ್ BJP ಬುಡಕ್ಕೆ ಕೊಡಲಿ ಪೆಟ್ಟಿನಂತೆ ಬಿದ್ದಿವೆ. ಹಾಗಾದ್ರೆ cm siddaramaiah ಕೊಟ್ಟ ಲೆಕ್ಕ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿದ್ದು ಪಾಯಿಂಟ್ ನಂಬರ್ 1, ಗ್ಯಾರಂಟಿಗಳನ್ನು ನಿಲ್ಲಿಸಲ್ಲ. BJP ನಾಯಕರು ಹಾದಿ ಬೀದಿಯಲ್ಲಿ ಬೊಂಬಡ ಬಾರಿಸುತ್ತಿದ್ದಾರೆ. ಸರ್ಕಾರದ ಖಜಾನೆಯಲ್ಲಿ ದುಡ್ಡೇ ಇಲ್ಲ, ಎಲ್ಲ ಗ್ಯಾರಂಟಿಗಳಿಗೆ ಖರ್ಚಾಗ್ತಿದೆ. ಇನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಎಲ್ಲಿಂದ ಹೊಂದಿಸ್ತಾರೆ ಅಂತೇಳಿ ಟೀಕಾ ಪ್ರಹಾರ ನಡೆಸುತ್ತಿದ್ದಾರೆ. ಆದ್ರೆ ಇದಕ್ಕೆ ತಿರುಗೇಟು ಕೊಟ್ಟಿರೋ cm siddaramaiah ಅಭಿವೃದ್ಧಿ ಯೋಜನೆಗಳಿಗೂ ಹಣ ಮೀಸಲಿಟ್ಟು ಗ್ಯಾರಂಟಿಗಳ ಜೊತೆಗೆ ಕರ್ನಾಟಕದ ಪ್ರಗತಿಯನ್ನು ಮಾಡಿದ್ದೇವೆ. 1.26 ಕೋಟಿ ಕುಟುಂಬಗಳಿಗೆ ನಮ್ಮ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿದ್ದು ಕೊಟ್ಟ ಮಾತಿನಂತೆ ನಡೆದಿದ್ದೇವೆ. ಯಾವ ಕಾರಣಕ್ಕೂ ಯಾವ ಕಾರ್ಯಕ್ರಮವನ್ನು ನಿಲ್ಲಿಸುವುದಿಲ್ಲ ಅಂತೇಳಿ cm siddaramaiah ಸ್ಪಷ್ಟಪಡಿಸಿದ್ದಾರೆ.
ಇಲ್ಲಿವರೆಗೆ 76,509 ಕೋಟಿ ರೂಪಾಯಿ ಇಟ್ಟಿದ್ದೀವಿ. ಈ ವರ್ಷ ಅಂದ್ರೆ 24-25ಕ್ಕೆ 52,009 ಕೋಟಿ ರೂಪಾಯಿ ಇಟ್ಟು ಫೆಬ್ರವರಿವರೆಗೆ 41,560 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೇವೆ. ಸೊ ಅದರಿಂದ ಖಜಾನೆ ಖಾಲಿಯಾಗ್ಬಿಟ್ಟದೆ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾದಂತ ಮಾತು. ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ದೀವಿ. ನಮಗೆ ಜನ 5 ವರ್ಷ ಅಧಿಕಾರ ಮಾಡಿ ಅಂತ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಈ 5 ವರ್ಷದಲ್ಲಿ ಯಾವ ಕಾರ್ಯಕ್ರಮನೂ ಕೂಡ ನಿಲ್ಲಿಸಲ್ಲ.
ಸಿದ್ದು ಪಾಯಿಂಟ್ ನಂಬರ್ 2, ಫೆಬ್ರವರಿಯವರೆಗೆ 76,509 ಕೋಟಿ ರೂಪಾಯಿ ಖರ್ಚು. ರಾಜ್ಯ ಸರ್ಕಾರ ದಿವಾಳಿಯಾಗಿದ್ರೆ ಕಳೆದ ಫೆಬ್ರವರಿವರೆಗೆ ರಾಜ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳಿಗೆ 76,509 ಕೋಟಿ ರೂಪಾಯಿಗಳನ್ನು ಕೊಡಲು ಸಾಧ್ಯವಿತ್ತೆ ಅಂತೇಳಿ cm siddaramaiah ಪ್ರಶ್ನೆ ಮಾಡಿದ್ದಾರೆ. ಇದು ಸತ್ಯ ಅನ್ನೋದು ಸದನದಲ್ಲಿರೋ ಪ್ರತಿಯೊಬ್ಬರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ಆದರೂ ಸರ್ಕಾರ ದಿವಾಳಿಯಾಗಿದೆ ಅಂತೇಳಿ BJP ನಾಯಕರು ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನು ಕೊಡ್ತಿದ್ದಾರೆ ಅಂತೇಳಿ cm siddaramaiah ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ ಫೆಬ್ರವರಿವರೆಗೆ 76,509 ಕೋಟಿ ರೂಪಾಯಿಗಳನ್ನ 76,509 ಕೋಟಿ ರೂಪಾಯಿಗಳನ್ನ ಮಾಡ್ತೀವಿ. ಸರ್ಕಾರ ದಿವಾಳಿಯಾಗಿದ್ರೆ ಮಾಡೋಕ್ಕಾಯ್ತಿತ್ತ?
ಸಿದ್ದು ಪಾಯಿಂಟ್ ನಂಬರ್ 3, ಕೇಂದ್ರದಿಂದ ರಾಜ್ಯಕ್ಕೆ ಭಾರಿ ಅನ್ಯಾಯ. BJP ಅಧಿಕಾರದಲ್ಲಿದ್ದಾಗ ಕೇಂದ್ರದಿಂದಲೂ ಅನುದಾನ ತಂದಿಲ್ಲ. ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯವಾಗಿದೆ ಅಂತೇಳಿ 15ನೇ ಹಣಕಾಸು ಆಯೋಗದ ಅಧ್ಯಕ್ಷರು 11,495 ಕೋಟಿ ರೂಪಾಯಿಗಳನ್ನ ಶಿಫಾರಸು ಮಾಡಿದ್ರು. ನೀವು ಅಧಿಕಾರದಲ್ಲಿದ್ದಾಗ ಈ ಬಗ್ಗೆ ಕೇಳಲಿಲ್ಲ. ನಿರ್ಮಲಾ ಸೀತಾರಾಮನ್ ಅವರನ್ನ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಬೇಡಿ, ರಾಜ್ಯಕ್ಕೆ ಬರಬೇಕಾದ ಅನುದಾನವನ್ನ ಒದಗಿಸಿ ಅಂತೇಳಿ 3 ಸಾರಿ ಭೇಟಿಯಾಗಿ ಮನವಿ ಮಾಡಿದ್ರು. ಬಜೆಟ್ನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಘೋಷಿಸಿದ್ದ 5,300 ಕೋಟಿಯಲ್ಲಿ 1 ರೂಪಾಯಿ ಬರಲಿಲ್ಲ. ರಾಷ್ಟ್ರೀಯ ಯೋಜನೆ ಎಂದು ಘೋಷಣೆ ಮಾಡಲಿಲ್ಲ. ನೀವು BJPಯವರು ಅದರ ಬಗ್ಗೆ ಒಂದು ಮಾತು ಆಡಲಿಲ್ಲ. ಕರ್ನಾಟಕಕ್ಕೆ ಅನ್ಯಾಯವಾಗುತ್ತಿರುವಾಗ ಧ್ವನಿ ಎತ್ತಲಿಲ್ಲ. ಕೇಂದ್ರ ಸರ್ಕಾರದಲ್ಲಿ ನ್ಯಾಯಯುತವಾಗಿ ಬರಬೇಕಾಗಿದ್ದನ್ನ ಕೇಳಲು ನಿಮ್ಮಿಂದ ಆಗ್ಲಿಲ್ಲ. ರಾಜ್ಯಕ್ಕೆ ಇದರಿಂದ ಸಾಕಷ್ಟು ನಷ್ಟವಾಗಿದೆ. ವಿರೋಧ ಪಕ್ಷ ಇರೋದು ಭಾಷಣ ಮಾಡಲು ಮಾತ್ರವೇ. ಕೇಂದ್ರ ಸರ್ಕಾರದ Indian Institute of Public Administration ಸಂಸ್ಥೆಯ ಅಧ್ಯಕ್ಷರಾದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹಾಗೂ ಜಿತೇಂದ್ರ ಸಿಂಗ್ ಅವರು ಗ್ಯಾರಂಟಿಗಳ ಪ್ರಶಂಸೆಯ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈ ಎರಡು ವರದಿಗಳು ಸರ್ಕಾರಕ್ಕೆ ಉಪಯುಕ್ತವಾಗಿದ್ರೂ ಮೊಸರಲ್ಲಿ ಕಲ್ಲು ಹುಡುಕುತ್ತಿದ್ದೀರಿ. ನಿಮಗೆ ಎಷ್ಟು ಹುಡುಕಿದ್ರೂ ಮೊಸರಲ್ಲಿ ಕಲ್ಲು ಸಿಗೋದಿಲ್ಲ ಅಂತೇಳಿ CM siddaramaiah ಕುಟುಕಿದ್ದಾರೆ.
ಒಟ್ಟು 11,495 ಕೋಟಿ ಕರ್ನಾಟಕಕ್ಕೆ ಬರಬೇಕಾಗಿತ್ತು. ನೀವು ಯಾವತ್ತಾರು ಕೊಡಿ ಅಂತ ಹೇಳಿದ್ರ? ಯಾವತ್ತಾರು ಕೊಡಿ ಅಂತ ಹೇಳಿದ್ರ? ಅಥವಾ ನಿಮ್ಮ ಸರ್ಕಾರ ಯಾವತ್ತಾರು ಹೋಗಿ ಕೇಳ್ತಾ? ಯಾವತ್ತಾರು ಕೇಳಿದ್ರ? ಕೇಳಲಿಲ್ಲ, ಬರ್ಲಿಲ್ಲ, ಒಂದು ರೂಪಾಯಿ ಬರ್ಲಿಲ್ಲ. ನಾವು ಬಂದು ಅಧಿಕಾರಕ್ಕೆ ಬಂದು 2 ವರ್ಷ ಆಯ್ತು. 15ನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದ್ದದು. ನಿರ್ಮಲಾ ಸೀತಾರಾಮನ್ ಅವ್ರನ್ನ ನಾನು 3 ಸಾರಿ ಭೇಟಿ ಮಾಡಿದ್ದೆ. ಏನಾರು ಮಾಡಿ ಕೊಡಿಯಮ್ಮ ದಯಮಾಡಿ ಅಂತ ಹೇಳಿ, ನೀವು ನಮ್ಮ ರಾಜ್ಯದವರು ಇಂದ ರಾಜ್ಯಸಭಾ ಮೆಂಬರ್ ಆಗಿರೋದು ಕೊಡಿ ಅಂತ ಕೇಳಿದೆ, ಕೊಡ್ಲಿಲ್ಲ. ಹೋಗ್ಲಿ, ಅಪ್ಪರ್ ಭದ್ರಾ ಯೋಜನೆಗೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದದು 5,300 ಕೋಟಿ ರೂಪಾಯಿ. ಒಂದು ರೂಪಾಯಿ ಬಂದಿದೆಯಾ ಇಲ್ಲಿ ಇವತ್ತಿನವ್ರಿಗೆ? ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಹೇಳಿತ್ತು, ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಹೇಳಿದ್ರು ಬಸವರಾಜ ಬೊಮ್ಮಾಯಿ ಅವರು. ಬಜೆಟ್ನಲ್ಲಿ ಹೇಳದಂತ ಹಣ ಭಾಷಣ ಏನೆಲ್ಲ ಮಾಡಿದ್ದದು. ಅಪ್ಪರ್ ಭದ್ರಾಕ್ಕೆ 5,300 ಕೋಟಿ ಕೊಡ್ತೀವಿ, ಅಷ್ಟೇ ಅಲ್ಲ, ಅದನ್ನ ಒಂದು ನ್ಯಾಷನಲ್ ಪ್ರಾಜೆಕ್ಟ್ ಆಗಿ ಮಾಡ್ತೀವಿ ಅಂತ ನೀವೇ ಹೇಳಿದ್ರಿ. ಬಂತ ಒಂದು ರೂಪಾಯಿ ಬಂತ 5,300 ಕೋಟಿನಲ್ಲಿ? ಇವರು ಅದ್ರ ಬಗ್ಗೆ ಮಾತು ಆಡ್ಲಿಲ್ಲ.
ಸಿದ್ದು ಪಾಯಿಂಟ್ ನಂಬರ್ 4, ಇದು ಸಿದ್ದು ಗ್ಯಾರಂಟಿ ಅಲ್ಲ, ಕನ್ನಡಿಗರ ಗ್ಯಾರಂಟಿ. ಕರ್ನಾಟಕದಲ್ಲಿ ಜಾರಿಯಾಗಿರುವ 5ಕ್ಕೆ 5 ಗ್ಯಾರಂಟಿಗಳನ್ನ congress ಗ್ಯಾರಂಟಿಗಳು, ಕನ್ನಡಿಗರ ಗ್ಯಾರಂಟಿಗಳು ಅಂತ ಕರೆಯಲಾಗುತ್ತೆ. ಆದ್ರೆ ಕೇಂದ್ರ ಸರ್ಕಾರದ ಗ್ಯಾರಂಟಿಗಳನ್ನ modi ಗ್ಯಾರಂಟಿಗಳು ಅಂತ BJP ಅವರು ಬಿಂಬಿಸುತ್ತಿದ್ದಾರೆ. ಈ ಬಗ್ಗೆ BJP ಸದನದಲ್ಲಿ siddaramaiah ನವರನ್ನ ಪ್ರಶ್ನೆ ಮಾಡಿದ್ರು. ಆಗ siddaramaiah BJP ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. BJP ಅವರು ವ್ಯಕ್ತಿ ಪೂಜೆಯನ್ನ ಕಲ್ತಿದ್ದಾರೆ, ಆದ್ರೆ ನಾವು ವ್ಯಕ್ತಿ ಪೂಜೆ ಮಾಡೋದಿಲ್ಲ. ಆದ್ದರಿಂದ siddaramaiah ಗ್ಯಾರಂಟಿ ಅಂತ ಘೋಷಣೆ ಮಾಡಿಲ್ಲ, ನಾವು ರಾಜ್ಯದ ಜನರ ಗ್ಯಾರಂಟಿ ಅಂತ ಘೋಷಿಸಿದ್ದೇವೆ ಅಂತೇಳಿ CM siddaramaiah BJP ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ.
ಅಶ್ವಥ್ ರಿಪ್ಲೈ ಆಗ್ಲಿ.
ಏನು ಅಂದ್ರೆ ನಿಮ್ ಗ್ಯಾರಂಟಿ ಬಗ್ಗೆ ನಾವ್ ಹೇಳ್ಬೇಕಾರೆ modi ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀವಿ. ಈ ರೀತಿ ನೀವು siddaramaiah ಗ್ಯಾರಂಟಿ ಅಂತ ಏನಾರು ಹೇಳಿದ್ದೀರಾ?
ಆಯ್ತು ಈಗ.
ನಾನು ಹೇಳಕ್ ಹೋಗಲ್ಲ, ಯಾಕೆಂತಂದ್ರೆ
ಬರೀ ಯೋಜನೆಗಳ ಬಗ್ಗೆ ಹೇಳ್ಕೊಂಡು ಹೋಗಿದ್ದೀರಾ. ಸರ್ಕಾರದ ಖಜಾನೆ ದುಡ್ಡು ಕೊಡ್ಲಿಕ್ಕೆ
ಅಶ್ವಥ್ ಅಶ್ವಥ್
ನೀವು ಕೇಂದ್ರ
ಯಾರು
ಅವರೇ, ಚರ್ಚೆ
ಸರ್ಕಾರ
ಬೇಕಾದ್ರೆ
ಬೇಡ, ಕೂತ್ಕೊಳ್ಳಿ.
ಕೊಡೋದನ್ನ ಕೇಂದ್ರ ಸರ್ಕಾರ ಕೊಡೋದನ್ನ ವ್ಯಕ್ತಿ ಪೂಜೆ ಮಾಡ್ತೀರಿ ನೀವು.
ಆ ರೀತಿ ಒಬ್ಬ ಆಡಳಿತಗಾರ, ಒಬ್ಬ ಪ್ರಧಾನ ಮಂತ್ರಿ ಅಥವಾ ಒಬ್ಬ
ಅಶ್ವಥ್ ಅವರೇ,
ನಾವು ವ್ಯಕ್ತಿ ಪೂಜೆ ಮಾಡಲ್ಲ.
ಮುಖ್ಯಮಂತ್ರಿ ಗ್ಯಾರಂಟಿ.
ರಿಪ್ಲೈ ಕೊಡಿ, ಮಾತಾಡಬೇಡಿ.
BJPಯವರು ಮೋದಿಯವರನ್ನ, ಪ್ರಧಾನಮಂತ್ರಿಗಳನ್ನ ವ್ಯಕ್ತಿ ಪೂಜೆ ಮಾಡ್ತಕ್ಕಂಥದನ್ನ ಕಲ್ತ್ಕೊಂಡಿದ್ದಾರೆ, ಅದನ್ನೇ ಮಾಡ್ತಾ ಇದ್ದಾರೆ.
ಯಾರು ಕೂತ್ಕೊಳ್ಳಿ, ಮಾತಾಡಬೇಡಿ.
ನಾವು ವ್ಯಕ್ತಿ ಪೂಜೆಯನ್ನ ಮಾಡಕ್ ಹೋಗಲ್ಲ.
ಯಾಕೆ ಮಾತಾಡ್ತೀರಿ? ಅಲ್ಲಿ ಯಾರು ಮಾತಾಡ್ಬೇಡಿ, ಇಲ್ಲಿ ಯಾರು ರಿಯಾಕ್ಷನ್ ಕೊಡಬೇಡಿ, ಯಾರು ಈಗ ರಿಯಾಕ್ಷನ್ ಕೊಡಬೇಡಿ.
ಆದ್ರಿಂದ siddaramaiah ಗ್ಯಾರಂಟಿ ಅಂತ ಹೇಳ್ಕೊಳಕ್ ಬರಲ್ಲ.
ಸಿದ್ದು ಪಾಯಿಂಟ್ ನಂಬರ್ 5, BJPಯನ್ನ ಜನ ತಿರಸ್ಕರಿಸಿದ್ದಕ್ಕೆ. ಲೋಕಸಭಾ ಚುನಾವಣೆಯ ನಂತರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲಾಗುವುದು ಅಂತೇಳಿ BJPಯವರು ಸುಳ್ಳು ಆರೋಪ, ಅಪಪ್ರಚಾರ ಮಾಡಿದ್ರು. ಆದ್ರೆ ಜನರಿಗೆ ಈ ಕಾರ್ಯಕ್ರಮಗಳ ಸತ್ಯಾಸತ್ಯತೆ ಗೊತ್ತಿದೆ. ಫಲಾನುಭವಿಗಳಿಗೆ ಇದರಿಂದ ಪ್ರಯೋಜನವಾಗಿದೆ. ಜೂನ್ 11, 2023ರಿಂದ ಈವರೆಗೆ 410 ಕೋಟಿ ಬಾರಿ ಮಹಿಳೆಯರು ಶಕ್ತಿ ಯೋಜನೆಯಡಿ ಓಡಾಡಿದ್ದಾರೆ. ನೀವು ಎಷ್ಟೇ ಸುಳ್ಳು ಹೇಳಿದ್ರೂ ಉಪಚುನಾವಣೆಯಲ್ಲಿ 3 ಸ್ಥಾನಗಳನ್ನು ಸೋತಿದ್ದೀರಿ. ಜನರನ್ನ ಪ್ರತಿ ಬಾರಿ ಮೂರ್ಖರನ್ನಾಗಿಸಲು ಪ್ರಯತ್ನಿಸಿದರೆ ಸಾಧ್ಯವಾಗಲ್ಲ ಅಂತೇಳಿ CM siddaramaiah BJP ನಾಯಕರ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ದಾರೆ.
ಹೇಳಿದ್ರಿ ನೀವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತೀರ ಈ ಕಾರ್ಯಕ್ರಮಗಳನ್ನ, ಎಲ್ಲ ಯೋಜನೆಗಳನ್ನು ಕೂಡ ನಿಲ್ಲಿಸ್ಬಿಡ್ತೀರ. ನೀವೇ ಹೇಳಿದ್ದು, ವಿರೋಧ ಪಕ್ಷದವರು ಸುಳ್ಳು ಆರೋಪಗಳನ್ನು ಮಾಡಿದ್ರಿ, ಅಪಪ್ರಚಾರ ಮಾಡಿದ್ರಿ. ಆದ್ರೆ ಜನ ಒಪ್ಕೋಬೇಕಲ್ಲ. ಜನರಿಗೆ ಈ ಕಾರ್ಯಕ್ರಮಗಳ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗಿದೆ. ಯಾಕಂದ್ರೆ beneficiaries are getting the money. ಈಗ ಗೃಹಲಕ್ಷ್ಮಿ ಯೋಜನೆಗೆ ಪ್ರತಿ ತಿಂಗಳು 2,000 ಕೋಟಿ, 2,000 ಕೊಡ್ತಾ ಇದೀವಿ. ಮನೆ ಯಜಮಾನಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಜೂನ್ 11ನೇ ತಾರೀಕಿನಿಂದ 2023 ಶಕ್ತಿ ಯೋಜನೆಯಲ್ಲಿ ಜನ ತಿರುಗಾಡ್ತಾ ಇದ್ದಾರೆ. ಸುಮಾರು ಇಲ್ಲಿಯವರೆಗೆ 410 ಕೋಟಿ ಜನ ತಿರುಗಾಡಿದ್ದಾರೆ. ಗೊತ್ತಾಗಲ್ವ ಅವರಿಗೆ? ಅದಕ್ಕೆ ನೀವು ಎಷ್ಟೇ ಸುಳ್ಳು ಹೇಳಿದ್ರು ಕೂಡ, ಅಪಪ್ರಚಾರ ಮಾಡಿದ್ರು ಕೂಡ, ಆಪಾದನೆಗಳನ್ನು ಮಾಡಿದ್ರು ಕೂಡ ನಿಮಗೆ ಬೈ ಎಲೆಕ್ಷನ್ ಅಲ್ಲಿ 3 ಸೋತದ್ದು.
ಹೀಗೆ CM siddaramaiah BJP ನಾಯಕರ ಪ್ರತಿ ಸುಳ್ಳಿಗೂ ತಮ್ಮದೇ ದಾಟಿಯಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸರ್ಕಾರವನ್ನ ಕಟ್ಟಿಹಾಕೋಕೆ BJP ನಾಯಕರು ಸುಳ್ಳು ಪೊಳ್ಳುಗಳನ್ನೇ ಪೋಣಿಸುತ್ತಾ ಹೋದ್ರೆ 2028ರಲ್ಲೂ congress ಗೆ ಭರ್ಜರಿ ಜಯ ಸಿಗುತ್ತಾ? ಕಮಲದಳ ಮತ್ತೆ ವಿಪಕ್ಷದಲ್ಲೇ ಕೂರ್ತಾವ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.